ಎಕ್ವಿಟಾಸ್ ಫೈನಾನ್ಸ್ ಬ್ಯಾಂಕ್ ನಿಂದ ಕಿರುಕುಳದ ಆರೋಪ. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣದ ಸಾತ್ನೂರು ರಸ್ತೆಯಲ್ಲಿರುವ ಎಕ್ವಿಟಾಸ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ತೆಗೆಚಕೆರೆ ಶಾಖೆಯಲ್ಲಿ ಚನ್ನಪಟ್ಟಣದ ಎಪಿಎಂಸಿಯಲ್ಲಿರುವ ತೆಂಗಿನಕಾಯಿ ವ್ಯಾಪಾರಿ ವಿಜಯಲಕ್ಷ್ಮಿ ಟ್ರೇಡರ್ಸ್ ಮಾಲೀಕರಾದ ಚಂದ್ರು ಎಂಬುವರು ಸುಮಾರು 5 ವರ್ಷದ ಹಿಂದೆ ಎಕ್ವಿಟಾಸ್ ಫೈನಾನ್ಸ್ ಬ್ಯಾಂಕ್ನಲ್ಲಿ ಸಾಲದ ಗ್ಯಾರಂಟಿಗಾಗಿ ಪ್ರಾಪರ್ಟಿ ದಾಖಲೆಗಳನ್ನು ಇಟ್ಟು 45 ಲಕ್ಷ ಸಾಲ ಪಡೆದುಕೊಂಡು, ಪಡೆದ ಸಾಲವನ್ನು ಅಸಲು ಬಡ್ಡಿ ಎಲ್ಲವನ್ನೂ ಸೇರಿ 60 ಲಕ್ಷ ತೀರಿಸಿದ್ದರೂ ಸಹ ಬ್ಯಾಂಕ್ನವರು ಗ್ಯಾರಂಟಿಗಾಗಿ ನೀಡಿದ್ದ ಮೂಲ ದಾಖಲೆಗಳನ್ನು ನೀಡದೆ ಜಿಎಸ್ಟಿ ಸೇರಿದಂತೆ ಇನ್ನಿತರ ಹಣವನ್ನು ಕಟ್ಟಿದರೆ ನಿಮಗೆ ದಾಖಲೆಗಳನ್ನು ನೀಡುವುದಾಗಿ ಕಿರುಕುಳ ನೀಡುತ್ತಿದ್ದಾರೆ ಎಂದು ಚಂದ್ರುರವರು ಆರೋಪ ಮಾಡಿದ್ದಾರೆ.
ಆಡಿಟ್ರ್ ನಂಬರ್ ಕೊಡಿ, ನಾವು ಅವ್ರ ಹತ್ರ ಏನು ಡಾಕ್ಯುಮೆಂಟ್ ಬೇಕು ಅಂತ ತಗೊಂಡ್ರು, ಕೇಳಿದ್ರು. ನಾವು ಆಡಿಟ್ರ್ ನಂಬರ್ ಕೊಟ್ಟು ಆಡಿಟ್ರ್ ಹತ್ರ ಹೋದ್ರು, ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡ್ರು, ಬಂದರು. ನಮಗೆ ನಿಮ್ಗೆ ಎಲ್ಲ ಸೈನ್ ಹಾಕ್ಸ್ಕೊಂಡು ನಿಮ್ಮ ಪೇಪರ್ ಕೊಡಿ ಅಂದ್ರು. ಯಾಕೆ ಅಂತ ಕೇಳ್ದೋ. ಸರ್, ನೀವು ಲೋನ್ ತಗೊಳ್ದ್ರಿಂದ ನಿಮ್ಮ ಪೇಪರ್, ಒರಿಜಿನಲ್ ಪೇಪರ್ ಬೇಕು ಅಂತ ಕೊಟ್ಟು, ಕೊಟ್ಟ ಮೇಲೆ ಇವರು ಸೈನ್ ಹಾಕ್ಸ್ಕೊಂಡಾಗ ಸೈನ್ ಹಾಕ್ಸ್ಕೊಂಡ್ರು. ಪೇಪರ್ ನಿಮ್ಗೆ ಓಡಿ ಅಕೌಂಟ್ ಅಮೌಂಟ್ ಆಯಿತು, ನೀವೆಲ್ಲ ಪೇಪರ್ಗೂ ಸೈನ್ ಹಾಕಿ ಅಂತ. ನಾವು ಕೇಳ್ದು, ಏನಾರ ಇದ್ದದೆ ಇದರಲ್ಲಿ, ಏನಾರ ನಮ್ಗೆ ಇದೆ ಅಂತ. ಅವ್ರು ಎಷ್ಟು ಇಷ್ಟು ಹೇಳಿದ್ರು ನಮಗೆ, ನೀವು ಪ್ರೊಸೆಸಿಂಗ್ ಫೀಸು 2.5% ಇರ್ತದೆ, 50 ಲಕ್ಷಕ್ಕೆ 25,000 ರೂಪಾಯಿ ನೀವು ಇದು ಕಟ್ಟಬೇಕು, ಪ್ಲಸ್ಸು ಇಂಟ್ರೆಸ್ಟ್ ಏನದ ಆ ಇಂಟ್ರೆಸ್ಟು ಬರ್ತದೆ. 10 ಲಕ್ಷ ತಗೊಂಡ್ರೆ 10 ಲಕ್ಷ, 5 ಲಕ್ಷ ತಗೊಂಡ್ರೆ 5 ಲಕ್ಷ ಅಂತ ಇಂಟ್ರೆಸ್ಟ್ ಕಟ್ಟಬೇಕು. ಅಷ್ಟು ಮಾತ್ರ ಹೇಳಿದ್ರು. ಆಮೇಲೆ ಉದ್ಯೋಗ ಆಧಾರ ಮಾಡಿದ್ರೆ 3%, 30% ನಿಮಗೆ 3 ವರ್ಷದೊಳಗೆ ವಾಪಸ್ ಬರ್ತದೆ. ಉದ್ಯೋಗ ಆಧಾರ ಮಾಡಿದ್ರೆ ಪ್ರಧಾನಮಂತ್ರಿ ಯೋಜನೆಯಿಂದ ನಿಮಗೆ ವಾಪಸ್ ಬರ್ತದೆ. ನೀವೇನು ಇಂಟ್ರೆಸ್ಟ್ ಕಟ್ಟಿದ್ರೆ, 1 ಲಕ್ಷ ಕಟ್ಟಿದ್ರೆ 30,000 ನಿಮ್ಮ ಅಕೌಂಟ್ಗೆ ವಾಪಸ್ ಬರ್ತದೆ ಅಂತ ಇದು ಕೊಟ್ಟರು. ಉದ್ಯೋಗ ಆಧಾರನೂ ಮಾಡಿಸೋದು.
ಈಗ ಎಷ್ಟು ಲಕ್ಷ ತಗೊಂಡ್ರಿ ನೀವು?
ನಾವು 45 ಲಕ್ಷ ತಗೊಂಡಿರೋದು.
ಹಾಂ, ಹ್ಞೂ.
ಎಷ್ಟು ವರ್ಷ ಆಗಿದೆ?
6 ವರ್ಷ, 5 ವರ್ಷ ಆಯಿತು, 5 ವರ್ಷ ಮುಗ್ದೋಯ್ತು.
ಇಂಟ್ರೆಸ್ಟ್ ಎಷ್ಟು ಕೊಡ್ತಿದ್ರಿ?
ಈ ಇಂಟ್ರೆಸ್ಟು ಪ್ರತಿ ವರ್ಷ ಪ್ರತಿ ತಿಂಗಳು 35ರಿಂದ 40,000 ಇಂಟ್ರೆಸ್ಟ್ ಕಟ್ಟಿದ್ದೀವಿ ಪ್ರತಿ ತಿಂಗಳು.
ಹ್ಞೂ ಹ್ಞೂ. ಈಗ ಎಷ್ಟು ಕಳಿಸಿದ್ರಿ?
ಈಗ ಸಾಲ ಎಷ್ಟು ದಿವಸ ಆಗಿದೆ ತೀರಿಸಿ?
ಎಷ್ಟು ಕಟ್ಟಿದ್ರಿ ಈಗ ಅಂದಾಜು?
ಒಂದು 15 ಲಕ್ಷ ಮೇಲೆ ಕಟ್ಟಿದ್ದೀವಿ.
ಅಸಲುನ ಬಡ್ಡಿನ?
ಬಡ್ಡಿ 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 15 ಲಕ್ಷದ ಮೇಲೆ ಕಟ್ಟಿದ್ದೀವಿ, ಕಮ್ಮಿ ಇಲ್ಲ.
ಬಡ್ಡಿ 15 ಲಕ್ಷ. ಅಸಲು?
ಅಷ್ಟು 45 ಲಕ್ಷನ ಇವ್ರು ಕಟ್ಬಿಟ್ಟಿದ್ದೀವಿ.
ಹಾಂ ಹಾಂ.
ಜೀರೋ ಬ್ಯಾಲೆನ್ಸು. 1 ರೂಪಾಯಿ ನಾವು ಇವ್ರು ಕಟ್ಟುವಂಗಿಲ್ಲ.
ಹ್ಞೂ. ಎಲ್ಲ ಚುಕ್ತ ಆಗದೆ.
ಇವ್ರಿಗೆ ಎಲ್ಲ ಚುಕ್ತ ಆಗದೆ.
ಈಗ ಅವ್ರೇನು ಪ್ರಾಬ್ಲಮ್ ಮಾಡ್ತಾವ್ರೆ?
ಅವರು ಈಗ ನಾವೇನು ಹೇಳ್ತಾ ಇದೀವಿ ಅಂದ್ರೆ, ನನ್ನ ಪೇಪರ್ ಕೊಡಿ, ನಿಮ್ಮ ಅಮೌಂಟ್ ಕಟ್ಟಿದೀವಲ್ಲ ಅಂದ್ರೆ ನೀವು 5% ಕ್ಲೋಸಿಂಗ್ ಚಾರ್ಜ್ ಕಟ್ಟಿ ಅಂತಾರೆ.
ಹ್ಞೂ
ನಾನು 5% ಯಾಕೆ ಕಟ್ಟಲಿ? 5% ಏಂತ ಕಟ್ಟಲಿ ನಾನು? ನನ್ಗೆ ಹೇಳಿದ್ರ ಅವತ್ತು ನೀವು ಇದು 3.5 ಲಕ್ಷ ಕಟ್ಟಿ ಅಂತಾರೆ. ಆಮೇಲೆ 25% GST ಕೇಳ್ತಾವ್ರೆ.
ಹ್ಞೂ.
25% GST ಅಂತೆ, 5 ಲಕ್ಷ, ಇದು 4 ಲಕ್ಷ ಕ್ಲೋಸಿಂಗ್ ಫೀಸ್ ಅಂತೆ 5% ನಂಗೆ.
ಹಾಂ ಓಹೋ. ಹಾಂ
ಅದು ಕಟ್ಟಿ ನಿಮ್ಮ ಪೇಪರ್ ಕೊಡ್ತೀವಿ, ಇಲ್ಲ ನಾವು ಪೇಪರ್ ಕೊಡಲ್ಲ ಅಂತವ್ರೆ.
ಹಾಂ ಹಾಂ ಹಾಂ.
ನೋಡಿ ಇಲ್ಲಿ ಈಗ ಜೀರೋ ಬ್ಯಾಲೆನ್ಸು, ನಾನು ದುಡ್ಡು ಕಟ್ಟಿ ಜೀರೋ ಬ್ಯಾಲೆನ್ಸು, ಮೊನ್ನೆ ಗಂಟೆ ಜೀರೋ ಬ್ಯಾಲೆನ್ಸ್ ತಗೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ
ಇಟ್ಕೊಳ್ಳಿ ಮೇಲೆ. ಹಾಂ ಹಾಂ ಹಾಂ.
ಜೀರೋ ಬ್ಯಾಲೆನ್ಸ್ ಇದೆ. ಇದಾದ್ಮೇಲೆ ಜೀರೋ ಬ್ಯಾಲೆನ್ಸ್ ಬಂದ್ಮೇಲುವೆ 1400 ಚಿಲ್ಲರೆ ಇವರು ಇದು ಕಳ್ಸವ್ರೆ, ತಿರ್ಗಾ ಬಡ್ಡಿ ಕಳ್ಸವ್ರೆ. 1400 ಚಿಲ್ಲರೆ, 1400 ಚಿಲ್ಲರೆ ಬಡ್ಡಿ ಕಳ್ಸವ್ರೆ.
ಅದು ಇವರು ಲೋಕೇಶ್ ಅವ್ರಿಗೆ ಹೇಳ್ದೋ, ಇಲ್ಲ ಸರ್ ಅದೇ ನೋಡಿ ವಿಚಾರಿಸ್ತೀನಿ ಅಂತ ಅಂತಂದ್ರು. ಫುಲ್ ಅಮೌಂಟ್ ಕಟ್ಟಿದ್ರು ಇವರು ನಮಗೆ ಕೊಡ್ತಾ ಇಲ್ಲ.